ಸ್ನೇಹಿತರೆ, ಈ ಥರ ದೇವಸ್ಥಾನ ನಾನು ಎಲ್ಲೂ ನೋಡೇ ಇಲ್ಲ. ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಈ ಕಲ್ಲಿನ ಮೇಲೆ ಕುತ್ಕೊಂಡ್ರೆ ನಾವು ಎಷ್ಟೇ ತೂಕ ಇದ್ರೂ ಆಟೋಮೆಟಿಕ್ಕಾಗಿ ಅದು ಕಲ್ಲು ತಿರುಗುತ್ತೆ. ಈ ದೇವಸ್ಥಾನ ಎಲ್ಲಿ ಬರುತ್ತೆ ಮತ್ತು ಯಾವ ಡಿಸ್ಟಿಕಲ್ಲಿ ಬರುತ್ತೆ ಅನ್ನೋದನ್ನ ಸ್ನೇಹಿತರೆ ಎಲ್ಲ ಹೇಳ್ತೀನಿ. ಈ ವಿಡಿಯೋನ ಯಾರು ಸ್ಕಿಪ್ ಮಾಡೋಕ್ಕೋಗ್ಬೇಡಿ, ಈ ವಿಡಿಯೋವನ್ನು ಎಲ್ಲರೂ ಕೊನೆ ತನಕ ನೋಡಿ. ಮತ್ತು ಈ ದೇವಸ್ಥಾನ ನಮ್ಮ ತುಮಕೂರು ಜಿಲ್ಲೆ ಸಿರಾ ತಾಲೂಕು, ಹಾಗೆ ಸಿರಾ ಟು ಚಿತ್ರದುರ್ಗ ಹೈವೇಲಿ ಬರುತ್ತೆ ಸ್ನೇಹಿತರೆ. ಸಿರಾದಿಂದ ಸುಮಾರು ಏಳು ಕಿಲೋಮೀಟ್ರು ದೂರ ಇದೆ ನೋಡಿ. ಇಲ್ಲಿ ನಮ್ಮ ಮನಸ್ಸಲ್ಲಿ ಅಂದ್ಕೊಂಡಿದ್ದು ನೆರವೇರಿದ್ರೆ ಇಲ್ಲಿ ಗಂಟೆ ಮತ್ತು ಕಟ್ಬೋದು, ಬೀಗ ಹಾಕ್ಬೋದು, ಮತ್ತು ಒಂದು ರೂಪಾಯಿ ಕಾಯಿನ್ ಕಟ್ಬೋದು. ಮತ್ತು ಇಲ್ಲಿ ಜಾತಿ ಭೇದ ಭಾವ ಏನೂ ಇಲ್ಲ. ಮತ್ತು ಇಲ್ಲಿಗೆ ದೇವಸ್ಥಾನಕ್ಕೆ ಬಂದರೆ ಇಲ್ಲಿ ಪೂಜಾರು ಇಲ್ಲ, ಮತ್ತು ಗುಡಿನೂ ಇಲ್ಲ. ಇಲ್ಲಿ ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದರೂ ಬಂದು ಪೂಜೆ ಮಾಡ್ಕೊಂಡು ಹೋಗ್ಬೋದು. ಮತ್ತು ನಮ್ಮ ಏನಾದರೂ ನಾವು ಅಂದ್ಕೊಂಡಿದ್ದು ನೆರವೇರಿದ್ರೆ ಇಲ್ಲಿ ಕುರಿ ಮತ್ತು ಕೋಳಿ ಎಲ್ಲ ಇಲ್ಲಿ ಕಡ್ದ್ಬಿಟ್ಟು ಇಲ್ಲೇ ನಾವು ಅಡುಗೆ ಮಾಡ್ಕೊಂಡು ಊಟ ಸಹ ಮಾಡ್ಕೊಂಡು ಹೋಗ್ಬೋದು ಸ್ನೇಹಿತರೆ. ಅಷ್ಟು ಅದ್ಭುತವಾಗಿದೆ ಈ ದೇವಸ್ಥಾನ ಮಾತ್ರನ. ನಮ್ಮ ತುಮಕೂರು ಜಿಲ್ಲೆ ಸಿರಾ ತಾಲೂಕಲ್ಲಿ ಆಲ್ಮೋಸ್ಟು ಸ್ನೇಹಿತರೆ ಈ ದೇವಸ್ಥಾನ ತುಂಬಾ ಹೆಸರುವಾಸಿಯಾಗಿದೆ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸ್ನೇಹಿತರೆ ವಿಡಿಯೋ ಶೇರ್ ಮಾಡಿ. ತುಂಬ ಜನಕ್ಕೆ ಶೇರ್ ಮಾಡೋದ್ರಿಂದನ ಇಲ್ಲಿ ನಡೀತಕ್ಕಂಥ ಪವಾಡ ಎಲ್ಲರಿಗೂ ಗೊತ್ತಾಗಬೇಕು. ಈ ದೇವಸ್ಥಾನಕ್ಕೆ ಯಾವ ಪೂಜಾರನೂ ಇಲ್ಲ, ಯಾವ ಗುಡಿನೂ ಇಲ್ಲ. ಇಲ್ಲಿ ಯಾವ ಜಾತಿ ಆದರೂ ಬರ್ಬೋದು. ಅವರೇ ಪೂಜೆ ಮಾಡ್ಕೊಂಡು ಮತ್ತು ಅವ್ರ ಮನಸ್ಸಲ್ಲಿ ಅಂದ್ಕೊಂಡಿದ್ದು ನೆರವೇರುತ್ತೆ. ಆದರೆ ಆ ಕಲ್ಲಿನ ಮೇಲೆ ಮನಸ್ಸಲ್ಲಿ ಅಂದ್ಕೊಂಡು ನಾವು ಕುತ್ಕೋಬೇಕು. ಅದೇನಾದ್ರೂ ಬಲಗಡೆ ತಿರುಗಿರೆ ಖಂಡಿತ ಅದು ನೆರವೇರುತ್ತೆ ಅಂತ ಅರ್ಥ. ಏನಾದರೂ ತಿರುಗಲಿಲ್ಲ ಅಂದರೆ ಖಂಡಿತ ನೀವು ಅಂದ್ಕೊಂಡಿದ್ದು ನೆರವೇರಲ್ಲ ಅಂತ ಸ್ನೇಹಿತರೆ. ತುಂಬಾ ಮಹಿಮೆ ಜಾಸ್ತಿ ಇದೆ ಇಲ್ಲಿ. ಅಮಾವಾಸ್ಯೆ, ಪೌರ್ಣಮಿ ಮತ್ತು ಶುಕ್ರವಾರ ತುಂಬ ಜನ ಬರ್ತಾರೆ ಭಕ್ತಾದಿಗಳು. ಯಾಕೆಂದರೆ ಸುತ್ತಮುತ್ತ ನಮ್ಮ ಸಿರಾ ತಾಲೂಕು ಏನಿದೆಯೋ ಗೊತ್ತಿರೋರು ಖಂಡಿತ ಈ ದೇವಸ್ಥಾನಕ್ಕೆ ತುಂಬ ಜನ ಹರಕೆ ಹೊತ್ಕೊಂಡಿರೋರು ಅವ್ರೇನಾದ್ರು ಆಸೆ ಈಡೇರಿದರೆ ಇಲ್ಲಿ ಕೋಳಿ ಮತ್ತು ಕುರಿನ ತಂದು ಇಲ್ಲಿಗೆ ಅರ್ಪಣೆ ಮಾಡ್ತಾರೆ. ಹಾಗೆಯೇ ಅಲ್ಲೇ ಪಾತ್ರೆಗಳು ಸಹ ಸಿಗ್ತವೆ ಬಾಡಿಗೆಗೆ. ಅಲ್ಲೇ ತಗೊಂಡು ಅಲ್ಲೇ ಅಡುಗೆ ಮಾಡ್ಕೊಂಡು ಎಲ್ಲ ಬಂದು ಊಟ ಮಾಡ್ಕೊಂಡು ಸಹ ಆ ರೀತಿಯಲ್ಲಿ ಹೋಗ್ಬೋದು. ಆ ರೀತಿ ವ್ಯವಸ್ಥೆ ಇದೆ. ಮುಂಚೆ ಇಲ್ಲಿ ಈ ರೀತಿ ಇರಲಿಲ್ಲ ದೇವಸ್ಥಾನ, ತುಂಬ ಗಲೀಜಾಗಿತ್ತು. ಈಗಂತೂ ಒಂದು ಸ್ವಲ್ಪ ಚೆನ್ನಾಗಿದೆ ಸ್ನೇಹಿತರೆ. ತುಂಬ ನೀಟಾಗಿ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ಅಲ್ಲಿ ಕ್ಲೀನ್ ಮಾಡ್ತಾರೆ ಕಾರ್ಪೊರೇ ನಮ್ಮ ನಗರಸಭೆಯವ್ರು ಬಂದ್ಬಿಟ್ಟು ನೀಟಾಗಿ ಎಲ್ಲ ಕ್ಲೀನ್ ಮಾಡ್ತಾರೆ ಸ್ನೇಹಿತರೆ. ತುಂಬಾ ನೀಟಾಗಿ ಇಟ್ಕೊಂಡಿದ್ದಾರೆ ಇವಾಗ. ಯಾಕೆಂದರೆ ಮುಂಚೆ ಎಲ್ಲ ಅಲ್ಲಿ ಕುರಿ ಕೋಳಿ ಎಲ್ಲ ಕೊಯ್ದು ತುಂಬಾ ಸ್ಮೆಲ್ ಬರೋದು. ಇವಾಗ ಆ ರೀತಿಯಲ್ಲಿಲ್ಲ. ನಗರಸಭೆಯವರು ಬಂದು ಅವರು ವಾರಕ್ಕೆ ಎರಡು ಸಲ ಬಂದು ಇಲ್ಲಿ ಕ್ಲೀನ್ ಮಾಡ್ತಾರೆ. ತುಂಬಾ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ ಸ್ನೇಹಿತರೆ. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರಬೇಕು ಅಂತ ನಾನು ಖಂಡಿತ ಇಲ್ಲಿ ಕೇಳ್ಕೊಳ್ತೇನೆ ಸ್ನೇಹಿತರೆ. ಹಾಗೆ ಈ ವಿಡಿಯೋನ ಶೇರ್ ಮಾಡಿ ನೋಡಿ. ತುಂಬ ಜನ ಎಲ್ಲ ಇಲ್ಲಿ ನೋಡಿ ಲೇಡೀಸ್ ಎಲ್ಲ ಕುತ್ಕೊಂಡಿದ್ದಾರೆ. ಯಾಕೆಂದರೆ ತುಂಬ ಜನ ಅವ್ರವ್ರ ಮನಸ್ಸಲ್ಲಿ ಏನು ಏನಿರುತ್ತೋ ಗೊತ್ತಿಲ್ಲ. ಒಬ್ಬರು ಮಕ್ಕಳಾಗಿರಲ್ಲ, ಒಬ್ಬೊಬ್ರು ಮನೆ ಕಟ್ಟಬೇಕು ಅಂತ ಇಟ್ಕೊ ಇರ್ತಾರೆ.
ತುಂಬ ಜನ ಏನೇನು ಪ್ರಾಬ್ಲಮ್ ಇರುತ್ತೋ ಗೊತ್ತಿರಲ್ಲ ಸ್ನೇಹಿತರೆ. ಬಟ್ ಅಂಥದ್ದು ಮನಸ್ಸಲ್ಲಿ ಅಂದ್ಕೊಂಡು ನಾವು ಖಂಡಿತ ಇಲ್ಲಿ ಕುತ್ಕೊಂಡ್ರೆ, ಈ ಕಲ್ಲೇನಾದರೂ ಬಲಗಡೆ ತಿರುಗಿದ್ರೆ ಖಂಡಿತ ಅದು ನ ನೆರವೇರುತ್ತೆ ಅಂತ ಅರ್ಥ. ತುಂಬ ಜನ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಭಕ್ತಾದಿಗಳು ಜನ ಬಂದಿದ್ದಾರೆ ಅಂತನ ನೋಡಿ. ಅಮ್ಮನ ದರ್ಶನ ನೀವು ನೋಡ್ಕೊಳ್ಳಿ ಯಾವ ರೀತಿ ಇಲ್ಲಿ ಉಡುಸ್ಲಮ್ಮನ ದೇವಸ್ಥಾನ ಇದೆ ಅಂತ. ನಾವು ಒಂದು ಕಲ್ಲಿದೆ ಸ್ನೇಹಿತರೆ, ತುಂಬ ಅದಕ್ಕೆ ಸೀರೆ ಎಲ್ಲ ಉಡ್ಸಿದ್ದಾರೆ, ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದಾರೆ, ಮತ್ತು ಹೂನಾರ ಎಲ್ಲ ಹಾಕಿದ್ದಾರೆ. ಇಲ್ಲಿ ಸ್ನೇಹಿತರೆ ವಾರಕ್ಕೊಂದ್ಸಲ ಬಂದು ದೇವಸ್ಥಾನ ಕ್ಲೀನ್ ಮಾಡ್ತಾರೆ, ತುಂಬಾ ಚೆನ್ನಾಗಿದೆ ಈಗ ಮಾತ್ರನ. ಹಾಗೆ ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಅಂತ ನೋಡಿ ಸುತ್ತಲೂ. ಅವಾಗೆಲ್ಲ ಇಲ್ಲಿ ಸೀರೆಗಳು ಮತ್ತು ಎಲ್ಲ ರಾಶಿ ರಾಶಿ ಸೀರೆಗಳು ಬಳೆಗಳು ಎಲ್ಲ ಬಿದ್ದಿದ್ದು ತುಂಬಾ ನೀಟಾಗಿ ಇಟ್ಕೊಂಡಿದ್ದಾರೆ ಕ್ಲೀನ್ ಮಾಡಿ. ನೋಡಿ ಇಲ್ಲಿ ಯಾರು ಬೇಕಾದ್ರೂ ಅವರೇ ಬಂದು ಕಾಯಿ ಊದ್ಗಡ್ಡಿ ತಂದು ಇಲ್ಲಿ ಹೊಡೆದ್ಬಿಟ್ಟು ಅವರೇ ಪೂಜೆ ಮಾಡ್ಕೋಬೋದು. ಬೇರೆ ಯಾರು ಪೂಜಾರಿ ಯಾರೂ ಇಲ್ಲ ಇಲ್ಲಿ, ಎಲ್ಲ ಜಾತಿನೂ ಸಹ ಬರ್ಬೋದು. ತುಂಬಾ ಅದ್ಭುತವಾಗಿದೆ ದೇವಸ್ಥಾನ ಮಾತ್ರನ. ಇಲ್ಲಿ ಪವಾಡ ಜಾಸ್ತಿ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ನೀವು ನೋಡಿದ್ದೀರಾ ಪೂಜಾರರು ಏನೋ ಮೈ ಮೇಲೆ ಬಂತು ಅಂತ ಏನೇನೋ ಹೇಳ್ತಾರೆ, ಬಟ್ ಇಲ್ಲಿ ನಿಮಗೆ ಗೊತ್ತಾಗುತ್ತೆ, ಇಲ್ಲಿ ನೀವೇ ಪೂಜಾರರು, ಆ ಮಹಿಮೆ ಏನು ನಡೀತೆ ಎಂಬುದು ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಆ ಕಲ್ಲಿನ ಮ್ಯಾಗ ಕುತ್ಕೊಂಡ್ರೆ ನಮ್ಗೆ ಆಗೋ ರೋಮಾಂಚನ ಸ್ನೇಹಿತರೆ, ಮೈಯಲ್ಲಿ ಏನು ಅಲ್ಲಿ ಕುತ್ಕೊಂಡ್ರೆ ಏನೋ ಮನಸ್ಸು ತುಂಬಾ ಅಗ್ರ ಆಗುತ್ತೆ. ಯಾಕೆಂದರೆ ಅಲ್ಲಿ ಕುತ್ಕೊಂಡಿರೋರು ನೀವು ನೋಡಿರ್ಬೋದು, ನಾನು ಆಲ್ರೆಡಿ ಕುತ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಂ, ಅಲ್ಲಿರೋ ಅನುಭವ ಖಂಡಿತ ಅದ್ರ ಮೇಲೆ ಕಲ್ಲು ಮೇಲೆ ಕುತ್ಕೊಂಡಾಗಲೇ ಗೊತ್ತಾಗೋದು. ಅಷ್ಟು ನಮ್ಮ ಕ ಪವಾಡ ಜಾಸ್ತಿ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ವಿಡಿಯೋ ಶೇರ್ ಮಾಡಿ, ಯಾಕೆಂದರೆ ಶೇರ್ ಮಾಡೋದ್ರಿಂದ ಇಲ್ಲಿನ ಪವಾಡ ಗೊತ್ತಾಗಲಿ, ತುಂಬ ಜನ ಕಷ್ಟಗಳು ಏನಿರುತ್ತೋ ಖಂಡಿತ ಅದೆಲ್ಲ ನೆರವೇರಲಿ ಅಂತನ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬನ್ನಿ ಅಂತ ಕೇಳ್ಕೊತೀನಿ. ಇದು ಸ್ನೇಹಿತರೆ ನಮ್ಮ ತುಮಕೂರು ಜಿಲ್ಲೆ ಸಿರಾದಿಂದ ಸುಮಾರು ಏಳು ಕಿಲೋಮೀಟ್ರ್ ಇದೆ ಸ್ನೇಹಿತರೆ. ಅಲ್ಲಿ ನೀವು ಸಿರಾ ಬಸ್ ಸ್ಟಾಪಿಗೆ ಬಂದು ಇಲ್ಲಿ ಉಡುಸಮ್ಮ ದೇವಸ್ಥಾನ ಅಂತಂದರೆ ಯಾರು ಕೇಳಿದ್ರು ಹೇಳ್ತಾರೆ ಸ್ನೇಹಿತರೆ. ಈ ದೇವಸ್ಥಾನಕ್ಕೆ ಆಟೋದಲ್ಲೇ ಸಹ ಬರ್ಬೋದು ಇಲ್ಲಿ ನೋಡಿ, ಅಲ್ಲಿಂದ ಇಲ್ಲಿಗೆ ಇಪ್ಪತ್ತು ರೂಪಾಯಿ ತಗೊಂತಾರೆ. ಓಕೆ ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು.